ಈ ಕಾಂಟ್ರಾಕ್ಟರ್ಗೆ ಇಲ್ಲಿ 3000 ಜನ ಸ್ಟೂಡೆಂಟ್ಸ್ ಹೋಗ್ತಾರೆ BGS ಶಾಲೆಗೆ. 3000 ಜನ ಸ್ಟೂಡೆಂಟ್ಸ್ ಆಟೋಗಳು, ಬೈಕುಗಳು, ಕಾರುಗಳಲ್ಲಿ. ಅಟ್ಲೀಸ್ಟ್ ಆ ರೋಡ್ ಮಾಡಿದಾನಲ್ಲ, ಆ ಪರ್ಯಾಯ ವ್ಯವಸ್ಥೆ ಮಾಡೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಅವ್ರಿಗೆ. ಅವ್ರು ಏನೋ ಅನ್ಕೊಂಡ್ಬಿಟ್ಟಿದೆ ಇಲ್ಲಿ. ನಿಮ್ಗೆ ಯಾರಪ್ಪ ಹೇಳಿದ್ದು ಇಲ್ಲಿ ಮಾಡೋದಕ್ಕೆ? ಮಾಡಿದ್ಮೇಲೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ತಾನೆ. ನೋಡು, ಕಾರ್ ಇಲ್ಲಿ ಆಟೋ ಮೊನ್ನೆ ಬಿದ್ದೋಗ್ತಾ ಇತ್ತು ಇಲ್ಲಿ, ಗೊತ್ತಾ ನಿಮ್ಗೆ?
ಅದೇ ಸರ್, ಈಗ ನಮ್
ಹೋಗ್ಬಿಟ್ಟು ಹೊಟ್ಟೋಗ್ಬಿಟ್ಟು ಯಾರು ಇಲ್ಲಿ ನೋಡ್ಕೊಳ್ಳೋರು ಯಾರು? ಒಬ್ರನ್ನ ಇದ್ರ ಬಗ್ಗೆ ಏನಾದ್ರು ಗಮನ ಹರಿಸಿದೀರಾ? ಆ ಇಂಜಿನಿಯರ್ ಎಲ್ಲಿದ್ದಾನೆ? ಇಂಜಿನಿಯರ್ ನಾಳೆ ಬೆಳಿಗ್ಗೆ ಬರ್ಬೇಕು. ಅವ್ರ ಸ್ಕೂಲ್ ಮಕ್ಕಳಿಗೆ ಅನಾನುಕೂಲ ಆಗ್ಬಾರ್ದು. ಇವಾಗ ಎಕ್ಸಾಮ್ ಟೈಮ್ ನಡೀತಾ ಇದೆ, ಅರ್ಥ ಆಯ್ತಾ?
ಸರಿ,
ಅವ್ರಿಗೆ ಓಡಾಡಕ್ ದಾರಿ ಮಾಡ್ಕೊಟ್ಟು ನೀವು ಮಾಡ್ಕೊಳ್ಳಿ ಚರಂಡಿ. ಆಮೇಲೆ ಆ ಚರಂಡಿ ನೋಡ್ರಿ, ರಸ್ತೆ ಮೊದ್ಲೇ ಅಗಲವಾಗಿತ್ತು, ಇಲ್ಲಿ ಮರಗಳೆಲ್ಲ ಇದ್ವು, ಅವಾಗ್ಲೇ ವಿಶಾಲವಾಗಿತ್ತು. ತಗೊಂಡ್ಬಂದು ಚಿಕ್ಕದ್ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ ಈ ರಸ್ತೆ ಮಾಡ್ತಾ ಇದ್ದಾರೆ, ರಸ್ತೆ ಮತ್ತೆ ಚರಂಡಿ. ಆಮೇಲೆ ಈ ಕಡೆ ಚರಂಡಿ ಇದೆ, ಅದೆಲ್ಲಿ ಕೊಡ್ತೀರಾ ಕನೆಕ್ಟ್?
ಇಲ್ಲಿ ಓಪನ್ ಕೊಡ್ತೀವಿ,
ಎಲ್ಲಿ? ಈ ಕಡೆದೆಲ್ಲ.
ಅಲ್ಲಿ ಓಪನ್ ಕೊಡ್ತೀವಿ ಸರ್.
ಆಮೇಲೆ ಪೈಪ್ ಲೈನು ನನಗೆ, ನಾವು ಇಲ್ಲಿ ಆ ಕಡೆಯಿಂದ ಪೈಪ್ ಲೈನ್ ರೋಡಲ್ಲಿ ಹಾಕಿರೋದು, ಅದು ನನಗೆ ನೀರ್ ಬರೋದು ಇರ್ಲೇಬೇಕು. ಅದೇನಾದ್ರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಮತ್ತೆ ನಾನು ತೆಗಿಸ್ತೀನಿ, ಇದು ಬಿಡೋದಿಲ್ಲ. ನೀರು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಇವಾಗ ಬೇಸಿಗೆ ಕಾಲ ಬೇರೆ
ಇಲ್ಲ ಸರ್, ಪೈಪ್ ಲೈನ್ ಎಲ್ಲ ಹಾಕ್ಬಿಟ್ಟು ಹೋಗಿರೋವೆಲ್ಲ ಕರೆಕ್ಟ್. ಆ ಕಡೆ ಪೈಪ್ ಲೈನ್ ಎಲ್ಲ ಹೊಸ ಹೊಸ.
ಅಲ್ಲ. ನೀವು ಇದ್ದಕ್ಕಿದ್ದಂಗೆ ಕಿತ್ತಾಕ್ಬಿಟ್ರೆ ಹೆಂಗ್ರಿ ಓಡಾಡೋದು?
ಸರ್, ಇದು ನಮ್ಮ ಕಡೆ ನಾವು ಸೈಟಲ್ಲಿ ಕೆಲಸ ಮಾಡೋದು ತಪ್ಪಾಗಿದೆ ಸರ್.
ನೀವೇ ಹೇಳಿ ಹೋಗ್ಲಿ. ಈಗ ನೀವು ಇದು ಹಾಕಿದ್ದೀರಲ್ವಾ, ಒಂದ್ ನಿಮಿಷ ಹೇಳೋದ್ ಕೇಳಿ. ಆ ಇಂಜಿನಿಯರ್ ಆದವನು ಬಂದು ಇಲ್ಲಿ ನೋಡ್ಬೇಕು ವಾಸ್ತವಾಂಶ ಏನಿದೆ. ಅಲ್ಲಿಗೆ ಇಲ್ಲಿಗೆ ಹಾಕೊಂಡು ಚರಂಡಿ ಆ ಕಡೆ ಫ್ರೀಯಾಗಿ ಓಡಾಡಕ್ ಬಿಟ್ಟು ಇಲ್ಲಿಗೆ ಆದ್ಮೇಲೆ ಇದನ್ನ ಕ್ಲೋಸ್ ಮಾಡಿ ಅದು ಮಾಡ್ಬೋದು ತಾನೆ.
ಮಾಡ್ತಾ ಇದ್ವಿ ಸರ್, ಅವ್ರು ಮಾಡುವಾಗ
ಮತ್ತೆ ಏನಿದೆ ಇಷ್ಟೇ ಇಷ್ಟು ಮಾಡ್ಕೊಂಡ್ಬಿಟ್ಟು ಇಲ್ಲಿ ಹೆಂಗ್ ಓಡಾಡಕ್ಕಾಗತ್ತೆ?
ಏನಂದ್ರೆ ಸರ್, ಅದಕ್ಕೆ ಚಿಕ್ಕದಾಗುತ್ತೆ ಅಂತ, ಚಿಕ್ಕದಾಗುತ್ತೆ ಅಂದ್ರೆ ಸರ್, ಅದಕ್ಕೆ ಬಾಕ್ಸ್ ಕೊಡ್ಲಿಲ್ಲ.
ಇಲ್ಲಿ ಆಟೋ ಹೋಗಕ್ಕಾಗತ್ತಾ, ಕಾರ್ ಹೋಗಕ್ಕಾಗತ್ತಾ? ನೀವೇ ಹೇಳಿ, ಏನ್ ಚಿಕ್ಕದಾಗತ್ತೆ?
ಹೆಚ್ಚಿಗೆ ಸರ್, ನಾವೀಗ ಅಲ್ಲಿವರೆಗೂ ಎಲ್ಲ ಜಾರಿ ಕೊಟ್ಟಿವಿ ಸರ್.
ನೀವು ಇಲ್ಲಿಗೆ ಹಾಕೊಂಡಿದ್ರೆ ಆರಾಮ ಕಾರ್ ಹೋಗ್ಬೋದಾಗಿತ್ತಲ್ಲ.
ಅಲ್ಲಿಗೆ ಮಾಡ್ತಾ ಇದ್ವಿ ಸರ್, ಮಾಡ್ಕೊಟ್ಟಿಲ್ಲ.
ಹ್ಮ್ ಈಗ ಮತ್ತೆ ಹೋಗಕ್ಕೆ ಹೆಂಗ್ ವ್ಯವಸ್ಥೆ ಮಾಡ್ತೀರಾ?
ಬಸ್ಗಳು ಹೋಗಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಅದೇ ಸರ್, ಅಲ್ಲಿ ಮಣ್ಣು ಹಾಕ್ಬಿಟ್ಟು ರೆಡಿ ಮಾಡ್ಕೊಟ್ರೆ ಸರ್.
ಅಲ್ಲಿ ನೋಡಿ, ಅದ್ ತೆಗ್ದಾಕ್ಬಿಡಿ, ಆ ಬೋರ್ಡ್ ತೆಗ್ದಾಕಿ ಅಲ್ಲಿ ಕ್ಲೋಸ್ ಮಾಡಿ.
ಅದು ತೆಗೆದು ಹಾಕ್ಬಿಟ್ಟು ಬೋರ್ಡ್ ತೆಗೆದು ಹಾಕಿ ಅಲ್ಲಿ ಓಪನ್ ಕೊಡ್ತೇವೆ ಸರ್. ಇಲ್ಲಿವರೆಗೂ ಮಾಡ್ಕೊಂಬಿಟ್ಟು ಇದು ಓಪನ್ ಆದ್ಮೇಲೆ ಅದಿಷ್ಟು ಓಡಾಡ್ತದೆ ಅಂತ.
ಇಂಜಿನಿಯರ್ ಫಸ್ಟ್ ಬಂದಿಲ್ಲಿ ಸ್ಕೂಲ್ಗೆ ಯಾವುದೇ ತರ ತೊಂದರೆ ಆಗ್ಬಾರ್ದು.
ಸರಿ ಸರ್,
ಎಲ್ಲ SLC PUC ಎಲ್ಲ ಓದೋ ಮಕ್ಕಳವ್ರು.
ಈಗ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ ಸರ್. ಈಗ ಅದನ್ನ
ಅದು ಸೀರಿಯಸ್ ಆಗಿ ತಗೊಂಡೋಗ್ ಕೇಳಿ ಅವ್ರು ಇಂಜಿನಿಯರ್.
ಮಾಡ್ತೇವೆ ಸರ್. ಈಗ ಅದು ನಮ್ಮ ಕಡೆ ತೊಂದರೆ, ಸೈಟಲ್ಲಿ ಇರೋ ಕಡೆ ತೊಂದರೆ ಆಗಿದೆ ಸರ್, ನಮ್ಮ ತಪ್ಪಾಗಿದೆ.
ಹೌದು ಹೌದು ರೇ, ಮೊನ್ನೆ ಆಟೋ ಬಿದ್ದೋಗ್ತಾ ಇತ್ರಿ.
ಈಗ ಅಲ್ಲಿವರೆಗೂ ನಾವು ಟ್ರೈನ್
ಸ್ಕೂಲ್ ಹುಡುಗರು ಹೋಗ್ತಾರೆ ಆಟೋ, ಸ್ಕೂಲ್ ಹುಡುಗರು ಹೋಗ್ತಾರೆ ಆಟೋ ಇದ್ರೊಳಗೆ ಬೀಳ್ತಾ ಇತ್ತು ಗೊತ್ತಾ?
ಓಪನ್
ಅವತ್ತೇ ನಿಲ್ಸಿ ಗಲಾಟೆ ಮಾಡಿದೀವಿ.
ಬಿಟ್ಟಿದ್ದಾರೆ.
ಹೌದು, ಟೂ ವೀಲರ್ ಬಿದ್ದಿದ್ದಾರೆ. ಅಲ್ಲ ಅಲ್ಲ ರೀ, ಹೈವೇ ರೋಡ್ ಕೆಲಸ ಮಾಡ್ತಾ ಇರೋರು ಅವ್ರಿಗೇನ್ ಸೆನ್ಸ್ ಬೇಡ, ಹೋಗ್ಲಿ ಹೆಂಗ್ ಮಾಡ್ಬೇಕಿದು ಅಂತ.
ಮಾಡಿ.
ಬಿಸಾಕ್ಬಿಟ್ಟವ್ರೆ. ಒಬ್ರಿಗೊಬ್ರು ಹೊಡ್ಕೊಂಬದ್ ಒಂದೇನಪ್ಪ.
ಅದೇ ಅದೇ ನಾನು ಹೇಳ್ತಾ ಇರೋದು.
ನಂಬರ್ ಕೊಡಂತ ಬೀಗ ಕಿತ್ಕಂತವ್ನೆ. ಚರಂಡಿ ಒಳಗ್ ಬಿದ್ದು ಅವ್ನಿಗೆ ಏನ್ ಹೆಚ್ಚು ಕಮ್ಮಿ ಆಗಿದೆ ಯಾರನ್ನ ಹಾಕ್ರೆ? ಏನ್ ಸ್ವಲ್ಪ ನನ್ನ ಇದ್ಬೇಡ್ರಿ. ಆಟೋಳವ್ರು ಬರ್ತಾರೆ, ಸ್ಕೂಲ್ ಆಟೋಳು.
ಹೌದೌದು.
ಬಂದ್ಬಿಟ್ಟು ಏ ತೆಗಿಯೋ ಗಾಡಿ ಅಂತ ಒಬ್ರು, ಸುತ್ತು ಜಾಮ್ ಆಗಿರ್ತವೆ, ಓಡಾಡಕ್ಕೆ ಆಗಲ್ಲ ಅಣ್ಣ.
ತಿಂಗಳಾಯ್ತು.
ಒಂದು ತಿಂಗಳಾಗೈತೆ, ತಿಂಗಳ ಮ್ಯಾಲ ಆಗೈತೆ. ಹಂಗ್ ಮಾಡಿದ್ರೆ ಸ್ಕೂಲ್ ಮಕ್ಳಿಗೆ ಹೆಂಗೆ? ಒಂದ್ ತಿಂಗಳಾಯ್ತು.
RRS News Gauribidanur ವರದಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದ ಬಿಜೆಪಿ ಮುಖಂಡ ಜಯಣ್ಣ, ಗೌರಿಬಿದನೂರು ನಗರದ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಮತ್ತು ಬಿಜಿಎಸ್ ಶಾಲೆಗೆ ಹೋಗುವ ರಸ್ತೆಗೆ ಪರ್ಯಾಯಮಾರ್ಗವನ್ನು ತೋರಿಸಿ ನಂತರ ಕಾಮಗಾರಿ ಮಾಡಿ ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದ ಮೃತ್ಯುಂಜಯ.